Audio Jungle.
ಏನು ಬಹುದಿನಗಳ ಬೇಡಿಕೆ ಆದಂತಹ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯಕ್ಕೆ ಮತ್ತೆ ನಾವು ಬೇಡಿಕೆ ಇಟ್ಟು ಹೋರಾಡುವುದು ಅನಿವಾರ್ಯವಾಗಿದೆ. ಈ ಹಿಂದಿನ ಎಲ್ಲ ಸರ್ಕಾರಗಳು ಕೂಡ ಏನು ನಮಗೆ ಭರವಸೆ ಕೊಡ್ತಾ ಅದನ್ನು ಹುಸಿಗೊಳಿಸ್ತಾ ಬಂದಿದ್ದರು. ಈ ಸರ್ಕಾರವೂ ಕೂಡ ಭರವಸೆ ಕೊಟ್ಟು ಹುಸಿಗೊಳಿಸ್ತು. ಇನ್ನು ಏನು ಮಾಡಬೇಕು ಅಂತಕ್ಕಂಥ ಒಂದು ಒಂದು ಆ ಒಂದು ಚಿಂತನೆಯಲ್ಲಿ ನಾವು ಈ ಹೋರಾಟದಲ್ಲಿ ಪಾಲ್ಗೊಂಡಿದ್ದೇವೆ, ಈ ಚಿಂತನೆ ಮಾಡ್ತಾ ಇದ್ದೇವೆ. ಹಾಗಾಗಿ ನಾಳೆ ದಿನ ಒಂದು ಏನೋ ಒಂದು ವಿನೂತನವಾದಂಥ ಒಂದು ಹೋರಾಟವನ್ನು ಸಾರ್ವಜನಿಕವಾಗಿ ಮಾಡಿಸಬೇಕು ಅಂತಕ್ಕಂಥದ್ದು ಹೋರಾಟಕ್ಕೆ ಬಂದಿದ್ದೇವೆ, ಚಿಂತನೆ ಬಂದಿದೆ. ಏನು ಅಂತ ಹೇಳಿದರೆ, ಮತದಾನ ನಮಗೆ ಅನುದಾನ ಕೊಡಿ ಅಂದ್ರೆ ನಾವು ನಿಮ್ಗೆ ಮತ ಕೊಡ್ತೇವೆ, ಅನುದಾನ ಕೊಟ್ಟು ಅನುದಾನ ಕೊಟ್ಟವ್ರಿಗೆ ಮಾತ್ರ ನನ್ನ ಮತ ಅಂತಕ್ಕಂಥ ಒಂದು ಅಭಿಯಾನವನ್ನು ನಾಳೆ ದಿವಸ ಮಾಡಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನು ವಿವಿಧ ಪ್ರಗತಿಪರ ಸಂಘಟನೆಗಳು ಮತ್ತು ಕರ್ನಾಟಕ ನವನಿರ್ಮಾಣ ಸೇನೆ ಆ ಒಂದು ಹೋರಾಟದ ನೇತೃತ್ವ ವಹಿಸಿದೆ. ಹಾಗಾಗಿ ನಾಳೆ ದಿನ ನಾನು ಕೂಡ ಆ ಹೋರಾಟದಲ್ಲಿ ಪಾಲ್ಗೊಳ್ತಾ ಇದ್ದೇನೆ. ನಾನು ಕೂಡ ಒಂದು ಅಭಿಯಾನವನ್ನು ನಾನು ಹೇಳ್ಕೊಳ್ತಾ ಇದ್ದೇನೆ. ಬಾಗಲಕೋಟೆ ಜಿಲ್ಲೆಯ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯಕ್ಕೆ ಅನುದಾನ ಕೊಟ್ಟರೆ ಮಾತ್ರ ನನ್ನ ಮತ ಅಂತೇಳಿ. ಯಾಕಂದ್ರೆ ಬಹುತೇಕ ನಾವು ಹೇಗಾಗಿಬಿಟ್ಟಿದ್ವಿ ಅಂತ ಹೇಳಿದ್ರೆ, ನಾನು ಬಿ ಜೆ ಪಿ, ನಾನು ಕಾಂಗ್ರೆಸ್ಸು, ನಾನು ಮತ್ತೊಂದು ಪಕ್ಷ. ನೀವು ಯಾವುದೇ ಪಕ್ಷಕ್ಕೆ ಮತ ಹಾಕಿ ಆ ಪಕ್ಷ ನಿಮ್ಮ ಸೇವೆಯಲ್ಲಿ ಪಾಲ್ಗೊಳ್ಬೇಕು. ಆ ಪಕ್ಷ ನಿಮ್ಮ ಜಿಲ್ಲೆಯನ್ನು ಅಭಿವೃದ್ಧಿಪಡಿಸಬೇಕು, ನಿಮ್ಮ ಮತಕ್ಷೇತ್ರವನ್ನು ಅಭಿವೃದ್ಧಿಪಡಿಸಬೇಕು, ನಿಮಗೆ ಸಿಗಬೇಕಾದಂಥ ಸಂವಿಧಾನಬದ್ಧ ಹಕ್ಕನ್ನು ತಂದು ಕೊಡುವಂಥದ್ದಾಗಿರಬೇಕು. ಅಂದ್ರೆ ಮಾತ್ರ ನೀವು ಬೆಂಬಲಿಸುವಂಥದ್ದಾಗಲಿ. ಈ ಈ ಒಂದು ಈ ಬಿ ಜೆ ಪಿ ಕಾರ್ಯಕರ್ತರಿರಲಿ, ಕಾಂಗ್ರೆಸ್ ಕಾರ್ಯಕರ್ತರಿರಲಿ, ಎಲ್ಲರೂ ಕೂಡ ಹೇಳ್ರಿ, ನಾವು ನಾವು ನಿಮ್ಗೆ ಮತ ಹಾಕ್ತೇವೆ, ನಾವು ನಿಮ್ಮನ್ನು ಬೆಂಬಲಿಸ್ತೇವೆ. ಯಾವಾಗ? ನೀವು ನಮಗೆ ಅಭಿವೃದ್ಧಿ ಮಾಡಿದಾಗ, ನೀವು ನಮಗೆ ಅನುದಾನವನ್ನು ತಂದು ಕೊಟ್ಟಾಗ. ಒಂದು ವೇಳೆ ನಾವು ಏನಾದರೂ ಈ ಉತ್ತರ ಕರ್ನಾಟಕಕ್ಕೂ ಮತ್ತು ದಕ್ಷಿಣ ಕರ್ನಾಟಕಕ್ಕೂ ಎಷ್ಟೆಷ್ಟು ಅನುದಾನ ಬಿಡುಗಡೆ ಆಗಿದೆ ಅಂತೇಳಿ ನಾವೇನೋ ಶ್ವೇತ ಶ್ವೇತಪತ್ರ ಹೊರಡಿಸಿದ್ರೆ ಉತ್ತರ ಕರ್ನಾಟಕ ಆದಂಥ ಅನ್ಯಾಯ ಬಹಳ ದೊಡ್ಡ ಪ್ರಮಾಣದ ಅನ್ಯಾಯ ನಮಗೆ ಎದ್ದು ಕಾಣ್ತಾ ಇದೆ. ಯಾಕೆ ಉತ್ತರ ಕರ್ನಾಟಕದ ಜನಪ್ರತಿನಿಧಿಗಳು ನಿಮ್ಗೆ ಏನಾಗಿದೆ ಬಾಯ್ಬಿಟ್ಟು ಮಾತಾಡಲಿಕ್ಕೆ? ಹಾಗಾಗಿ ನಾಳೆ ದಿನ ಒಂದು ಈ ಹೋರಾಟದಲ್ಲಿ ನಾನು ಪಾಲ್ಗೊಳ್ತಾ ಇದ್ದೇನೆ. ಬಾಗಲಕೋಟೆ ಜಿಲ್ಲೆಯ ಎಲ್ಲ ಸಾರ್ವಜನಿಕರು, ವಿದ್ಯಾರ್ಥಿಗಳು ಬಂದು ಪಾಲ್ಗೊಳ್ಳಿ. ನೀವು ಯಾರ ಒಂದು ಮುಲಾಜಿನಲ್ಲಿ ನೀವು ಇಲ್ಲ, ಯಾರ ಒಂದು ಗುಲಾಮಗಿರಿಯಲ್ಲಿ ತಾವಿಲ್ಲ. ಈ ಸ್ವತಂತ್ರ ಭಾರತ, ಈ ಸ್ವತಂತ್ರ ಭಾರತದಲ್ಲಿ ಒಂದು ಕೂಡ ಸ್ವತಂತ್ರ ಆಗಿದ್ದೇವೆ. ದಯಮಾಡಿ ನಾಳೆ ದಿನ ನಾವು ತಾವೆಲ್ಲರೂ ಕೂಡ ಹೋರಾಟದಲ್ಲಿ ಪಾಲ್ಗೊಳ್ಬೇಕು. ನಾನು ಪಾಲ್ಗೊಳ್ತಾ ಇದ್ದೇನೆ ಅಂತ ಹೇಳಿ ಈ ಮೂಲಕ ನಾನು ಎಲ್ಲ ಸಾರ್ವಜನಿಕರು ವಿನಂತಿ ಮಾಡ್ಕೊಳ್ತಿದ್ದೇನೆ. ನಮಸ್ಕಾರ.